The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ವೀಕ್ಷಕರಿಗೆಲ್ಲರಿಗೂ ಶುಭ ಸಂಜೆ. ಮತ್ತೆ ಮತ್ತೊಂದು ಲೈವ್ ಕಾರ್ಯಕ್ರಮದ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಇವತ್ತಿನ ಚರ್ಚೆ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದೆ. ಇವತ್ತು ಬೆಳಿಗ್ಗೆ ಕರ್ನಾಟಕದಲ್ಲಿ ದೊಡ್ಡ ರಾಜಕೀಯ ತಲ್ಲಣ ಆಗಿ ದೊಡ್ಡ ಮಟ್ಟಿನ ಮುಗಿಲದ್ದು ಏಕಾಏಕಿ ತಣ್ಣಗಾಗಿದೆ ವಿಷಯ. ಈ ಇದ್ರ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತೀವಿ. ವಿಷಯ ಏನು ಅಂತಾರೆ, ನಮ್ಮ ಜೊತೆಗೆ ವಿಜಯ್ ಜೊನ್ನಹಳ್ಳಿ, ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ಹಾಗೂ ಪೊಲಿಟಿಕಲ್ ರಿಪೋರ್ಟರ್ ಆಗಿರುವಂತಹ ವಿಜಯ್ ಜೊನ್ನಹಳ್ಳಿ ಇದ್ದಾರೆ. ಅವರ ಬಾಯಿ ಮೂಲಕನೇ ನಾನು ಏನು ವೀಕ್ಷಕರಿಗೆ ಏನು ಹೇಳಬೇಕು ಇವತ್ತಿನ ಬೆಳಿಗ್ಗೆ ರಾಜಕೀಯವನ್ನ ಅವ್ರಿಗೆ ಇಳಿಸ್ತೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ ವಿಜಯ್ ಅವರೇ. ಆ ವೀಕ್ಷಕರೇ, ಇವತ್ತು ನಾನು ಒಂದ್ ಸಣ್ಣ ಬ್ರೀಫಿಂಗ್ ಕೊಡ್ತೇನೆ. ಅದೇ ಏನು, ಬೆಂಗಳೂರಲ್ಲಿ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ದೊಡ್ಡ ಸಂಚಲನ ಮಾಡಿದ್ರು ರಾಷ್ಟ್ರ ಮಟ್ಟದಲ್ಲಿ. ಸಿಎಂ siddaramaiah ಹಾಗೂ D C M D K Shivakumar ನಡುವಿನ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್. ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ನಾನು ದೊಡ್ಡ ರಿಸಲ್ಟ್ ಬರುತ್ತೆ ಅಂತ ಬಹಳ ದೊಡ್ಡ ನಿರೀಕ್ಷೆ ಇತ್ತು, ಅದಾಗ್ಲಿಲ್ಲ. ನಾನು ವಿಜಯ್ ಅವ್ರ ಹತ್ರ ಈಗ ಕೇಳ್ತೇನೆ, ಬ್ರೇಕ್ಫಾಸ್ಟ್ ಮೀಟಿಂಗ್ ಇಂದು ಏನಾಯ್ತು ರಿಸಲ್ಟ್? ಲೈಕ್ ಏನೋ ದೊಡ್ಡ ಮಟ್ಟದ ಸಂಚಲನ ಆಗುತ್ತೆ ಅಥವಾ ಏನೋ ಒಂದು ಬದಲಾವಣೆ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತೆ, ಇನ್ನೇನೋ ದೊಡ್ಡ ಚರ್ಚೆಗಳು ನಡೆದಿತ್ತು ರಾಷ್ಟ್ರ ಮಟ್ಟದಲ್ಲಿ. ದೇಶದ ಆ ತುದಿಯಿಂದ ಈ ತುದಿ ತನಕನು ಬೆಂಗಳೂರು ಕಡೆ ಇವತ್ತು ಗಮನ ಇತ್ತು, ಕ್ಯಾಮರಾ ಕ್ಯಾಮರಾ ಗಮನ, ಸೋಷಿಯಲ್ ಮೀಡಿಯಾ ಎಲ್ಲ ಇತ್ತು. ಏನಾಯ್ತು ಒಟ್ಟು ಅದರ ನಂತರದ breakfast meeting mostly ten minutes ಅಲ್ಲಿ ಮುಗ್ದಿದೆ ಅಂತ ನನ್ ಗೆಸ್. ಅಷ್ಟರಲ್ಲಿ ಮುಗ್ದಿದೆ, ಹತ್ತು ನಿಮಿಷದಲ್ಲಿ ಏನಾಯ್ತು ವಿಜಯ್?
ಸುಕೇಶ್, ನಾನು ಆ ಬೆಳವಣಿಗೆಗೆ ಮತ್ತು ಆ ರಿಪೋರ್ಟಿಂಗ್ ನಾನು ಕೂಡ ಸಾಕ್ಷಿಯಾಗಿದೆ. ಯಾಕಂದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಹತ್ತು ಗಂಟೆಗೆ ಶುರುವಾಯಿತು.
ಹ್ಮ್
ಅದು ಮುಗಿಯೋಷ್ಟಕ್ಕೆ ಸುಮಾರು ಒಂದು ಹನ್ನೊಂದು ಹನ್ನೊಂದು ಕಾಲ ಆಯ್ತು. ಅದ ನಂತರ ಪತ್ರಿಕಾಗೋಷ್ಠಿ ಇಬ್ರು ಕೂಡ ನಡೆಸಿದ್ರು. ಅದಕ್ಕಿಂತ ಮುಂಚೆ ಆ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತು siddaramaiah ಮತ್ತು ಡಿ ಕೆ ಶಿವಕುಮಾರ್ ಅವರ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. ಯಾಕೆ ಅಂತಂದ್ರೆ ನಾಯಕತ್ವ ಬದಲಾವಣೆ ವಿಚಾರ ಅಂತಿಮ ಘಟ್ಟಕ್ಕೆ ಬಂದಿತ್ತು.
ಎಸ್
ದೆಹಲಿಯಲ್ಲಿ ಇವತ್ತು ಅಥವಾ ನಾಳೆ ಡಿ ಕೆ ಶಿವಕುಮಾರ್ ಮತ್ತು siddaramaiah ಅವರಿಬ್ಬರನ್ನು ಕೂರಿಸ್ಕೊಂಡು ಒಂದು ನಿರ್ಧಾರವನ್ನು ಕೈಗೊಳ್ತಾರೆ ಅನ್ನುವಂತಹ ಸಾಧ್ಯತೆ ಇತ್ತು.
ಹ್ಮ್
ಆ ರೀತಿ ಕೂಡ ಅದು ಆ ರೀತಿ ಚಿತ್ರಣ ಆ ರೀತಿ ಇತ್ತು. ಅದಕ್ಕೆ ಪೂರಕವಾಗಿ ಡಿ ಕೆ ಶಿವಕುಮಾರ್ ನಿನ್ನೆ ಒಂದು ಗಂಟೆಗೆ ಟಿಕೆಟ್ ಫ್ಲೈಟ್, ಮೂರು ಗಂಟೆಗೆ ಟಿಕೆಟ್ ಫ್ಲೈಟ್ ಅನ್ನು ಬುಕ್ ಮಾಡಿದ್ರು ದೆಹಲಿಗೆ ಹೋಗ್ಬೇಕು ಅಂತ.
ಹ್ಮ್ ಹ್ಮ್
ಏಕಾಏಕಿ ಒಂದು ಗಂಟೆಗೆ ದೂರವಾಣಿ ಕರೆ ಬರುತ್ತೆ ದೆಹಲಿಯಿಂದ.
ಹ್ಮ್
ನೀವು ಮತ್ತೆ siddaramaiah ಸ್ಪೆಷಲ್ ಫ್ಲೈಟ್ ಅಲ್ಲಿ ಹೋಗುವಂಥದ್ದು. siddaramaiah ಅವರು ಡಿ ಕೆ ಶಿವಕುಮಾರ್ಗೆ siddaramaiah ಕರೆ ಬರುತ್ತೆ, ನೀವಿಬ್ರು ಕೂಡ ಕುಳಿತುಕೊಂಡು ಮೊದಲು ಮಾತುಕತೆ ಮಾಡಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿ, ನಂತರ ನಾವು ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ನಿನ್ನೆನೂ ಕೂಡ ಸೂಚನೆ ಕೊಟ್ಟಿದ್ರು.
ಹ್ಮ್ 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 ಹ್ಮ್
ಅದಾದ ನಂತರ ಫ್ಲೈಟ್ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ರು. ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ನಮ್ಗೆ ಇದ್ದಿದ್ದು ನಿನ್ನೆಯವರು ಕೂಡ ಮಾಹಿತಿ, ಇವತ್ತಿವರೆಗೂ ಕೂಡ ಮಾಹಿತಿ ಇದ್ದು ಇರುವಂತದ್ದು.
ಹ್ಮ್
ಇಬ್ರು ಕೂಡ ಮಾತಾಡ್ತಾರೆ. ಅದಾದ ಬಳಿಕ ಒಂದು ನಿರ್ಧಾರಕ್ಕೆ ಬಂದು ಅಥವಾ ನಿರ್ಧಾರಕ್ಕೆ ಬರಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾವ್ದು ನಿರ್ಧಾರಕ್ಕೆ ಸಿಎಂ siddaramaiah ಅಥವಾ ಡಿ ಕೆ ಶಿವಕುಮಾರ್ ಇಬ್ರು ಕೂಡ ದೆಹಲಿಗೆ ಮತ್ತೆ ಹೋಗ್ತಾರೆ, ಅಲ್ಲಿ ಏನಾದ್ರು ತೀರ್ಮಾನ ಆಗುತ್ತೆ ಅಂತ.
ಹೌದು. ಹ್ಮ್
ಆದ್ರೆ ಇಡೀ ಚಿತ್ರಣ ಮತ್ತು ನಾಯಕತ್ವ ಬದಲಾವಣೆ ಬಗ್ಗೆ ಇದ್ದಂತ ಇಡೀ ರಾಜಕೀಯ ಚಿತ್ರಣವೂ ಕೂಡ ಸಂಪೂರ್ಣವಾಗಿ ಬದಲಾಗೋಯ್ತು. ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ ನಂತರ ಪತ್ರಿಕಾಗೋಷ್ಠಿ ನಡೆಸಿ ನಮ್ಗೆ ಆಶ್ಚರ್ಯ ಆಯ್ತು, ನಾಯಕತ್ವ ಬದಲಾವಣೆ ವಿಚಾರ ಕಾಂಗ್ರೆಸ್ ನಡೆದಿತ್ತ ಅನ್ನುವಷ್ಟರ ಮಟ್ಟಿಗೆ ಇಬ್ರು ಕೂಡ ಮಾತಾಡಿದ್ರು.
ಹ್ಮ್
ಗೊಂದಲಗಳಿದ್ದು ಗೊಂದಲಗೆಲ್ಲ ಕೂಡ ತೆರೆ ಬಿದ್ದಿದೆ, ಇನ್ನು ಮುಂದೆ ನಾನು ಮತ್ತೆ dk shivakumar, Siddaramaiah ಅವರು ಹೇಳಿದ್ದು ನಾನು ಮತ್ತೆ dk shivakumar ಇಬ್ಬರು ಒಟ್ಟಾಗಿ ಹೋಗ್ತೀವಿ. dk shivakumar ಹೇಳಿದ್ದು ಕಳೆದ ವಿಧಾನಸಭೆ ಚುನಾವಣೆ ನಾವು ಯಾವ ರೀತಿ ಒಟ್ಟಾಗಿ ಹೋಗಿದ್ವಿ ಅದೇ ಅದೇ ರೀತಿ ಒಟ್ಟಾಗಿ ಹೋಗ್ತೀವಿ, ಮತ್ತೆ ಅಧಿಕಾರಕ್ಕೆ ತರ್ತೀವಿ, ಯಾವುದು ಗೊಂದಲ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬಿಡ್ತೀವಿ ಅಂತ ಹೇಳುವ ಮೂಲಕ ಇಡೀ ಗೊಂದಲಗಳಿಗೆ ತೆರೆ ಎಳೆದ್ರು. ರಾಷ್ಟ್ರ ಮಟ್ಟದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಕೂತ್ಕೊಂಡು ಏನ್ ಡಿಸೈಡ್ ಮಾಡ್ಬೇಕಾಗಿತ್ತು, ಏನ್ ತೀರ್ಮಾನ ಮಾಡಿ ಗೊಂದಲ ತೆರೆ ಎಳಿಬೇಕಾಗಿತ್ತು, ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡುವ ಮೂಲಕ ಎಲ್ಲವೂ ಕೂಡ ತೆರೆ ಎಳೆದ್ರು. ಆದ್ರೆ ಇಲ್ಲಿ ಕುತೂಹಲ ಇರುವಂತದ್ದು, ತೆರೆ ಬಿದ್ದಿದೆಯೋ ಅಥವಾ ಅಥವಾ ಇದು ಕದನ ವಿರಾಮವೋ ಅಥವಾ dk shivakumar ಅವರ ಶಸ್ತ್ರ ತ್ಯಾಗವೋ ಅನ್ನುವಂತಹ ಪ್ರಶ್ನೆಗಳು ಸಭೆಯ ಬಳಿಕ, ಪತ್ರಿಕಾಗೋಷ್ಠಿಯ ಬಳಿಕ ಈಗ ಚರ್ಚೆಗಳು ಉಂಟಾಗ್ ಚರ್ಚೆಗಳು ಉಂಟಾಗಿರುವಂತದ್ದು, ಚರ್ಚೆಗಳು ನಡೀತಾ ಇರುವಂತದ್ದು ಸುಖೇಶ್.
ಓಕೆ, ಬೆಳಿಗ್ಗೆ ವಿಜಯ್, ನಾವು ಬೆಳಿಗ್ಗೆಯಿಂದ ಚಿತ್ರಗಳು ನೋಡುತ್ತಿದ್ದೆ, ಬ್ರೇಕ್ಫಾಸ್ಟ್ ಮಾಡಿ ಬ್ಯೂಟಿಫುಲ್ ಇಮೇಜ್ಗಳು ಬಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ, ಅವರು ಕೂಡ ಹಾಕೊಂಡಿದ್ದಾರೆ. ಒಳ್ಳೆ ಇಡ್ಲಿ, ಸಾಂಬಾರು, ಚಟ್ನಿ, ಉಪ್ಪಿಟ್ಟು ಎಲ್ಲ ಕಾಣ್ತಾ ಇತ್ತು, ನಗು ಮುಖನೂ ಕಾಣಿಸ್ತಾ ಇತ್ತು. ಇದು ವರ್ಕೌಟ್ ಆಗಿದ್ದು ನಾನು ನಿಮ್ಗೆ ಕೇಳೋ ಪ್ರಶ್ನೆ, ಆ ಇಡ್ಲಿ ಸಾಂಬಾರು ಉಪ್ಪಿಟ್ಟು ಸೌಹಾರ್ದ ವರ್ಕ್ ಆಯ್ತು ಆಯ್ತು. ನಿನ್ನೆ ನೀವು ಒಂದು ಹೇಳಿದ್ರಲ್ಲ, ಒಂದು ಕಾಲ್ ಬಂತು ಅಂತ, ಆ ಕಾಲ್ ವರ್ಕೌಟ್ ಆಯ್ತಾ ಅಂತ ನನಗೊಂದು ಡೌಟ್. ನೀವು ನಿಮ್ಮ ಹತ್ರ ಏನಾದ್ರು ಉತ್ತರ ಇದೆ? ಯಾಕಂದ್ರೆ ನಿನ್ನೆ ನೈಟ್ ಮಧ್ಯರಾತ್ರಿ ಬಂದಿರೋ ಕಾಲ್ ಇಡೀ ಒಂದಕ್ಕೆ ತಣ್ಣಗ್ ಮಾಡಿರ್ಬೋದು, ಅಥವಾ ಇವ್ರು ತಿಂದಿರೋ ಇಡ್ಲಿ ಸಾಂಬಾರು ಆ ತರದ ಏನಾರು ಆಯ್ತಾ? ಏನ ಅಂದ್ರೆ ಒಟ್ಟು ಎಲ್ಲಿ ಯಾವ ಯಾವ ಪಾಯಿಂಟ್ ಅಲ್ಲಿ ಅವ್ರು ಅದನ್ನ ಸ್ಟಾಪ್ ಮಾಡಿದ್ರು ಅಂತ ನಿಮ್ಗೆ ಅನಿಸ್ತದೆ?
ಖಂಡಿತವಾಗ್ಲೂ ಸುಖೇಶ್, ಒಂದು ಇವತ್ತಿನ ಸಭೆಯಲ್ಲಿ ಇಲ್ಲ ನೀವು ನಾನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕು, ಇಲ್ಲ ನಾನು ಬಿಟ್ಕೊಡೋದಿಲ್ಲ, ಬಿಟ್ಕೊಡ್ಬೇಕು ಅನ್ನುವಂತ ಚರ್ಚೆ ಇಲ್ಲೇ ಆಗಿ ಬಗೆಹರುತ್ತಿದ್ದಿದ್ರೆ ಶಾಸಕರು ಕೂಡ ದೆಹಲಿಗೆ ಹೋಗ್ತಾ ಇರ್ಲಿಲ್ಲ, ಶಾಸಕರು ಲಾಬಿ ಮಾಡ್ತಾ ಇರ್ಲಿಲ್ಲ, ಮತ್ತೆ ಹೈಕಮಾಂಡ್ ನಿಂದ ಕೂಡ ಅವರು ಕಾಲ್ ಬರ್ತಾ ಇರ್ಲಿಲ್ಲ. ಇಲ್ಲಿ ಇರುವಂತದ್ದು ನಿನ್ನೆಯವರು ಕೂಡ ಹೈಕಮಾಂಡ್ ಒಂದ್ ರೀತಿಯಲ್ಲಿ ಆ, ರಾಜಕೀಯ ಜಾಣ್ಮೆಯನ್ನ ಪ್ರದರ್ಶನ ಮಾಡಿದ್ದಾರೆ ಮತ್ತು ಜೊತೆಗೆ siddaramaiah ಅವರ ಸ್ಟ್ರಾಟಜಿ ಕೂಡ ಬಹಳ ವರ್ಕೌಟ್ ಆಗಿರುತ್ತೆ.
ಹೌದು.
ಯಾಕೆ ಅಂತಂದ್ರೆ ಒಂದು ಹಂತದಲ್ಲಿ ಏನ್ ಚರ್ಚೆ ಇತ್ತು ಅಂದ್ರೆ ಏನೋ ಒಂದು ಡಿಸೈಡ್ ಆಗುತ್ತೆ. ಒಂದು ಎಷ್ಟರ ಮಟ್ಟಿಗೆ ಅಂದ್ರೆ ಮುಖ್ಯಮಂತ್ರಿ siddaramaiah ಕೂರಿಸ್ಕೊಂಡು ನಾಯಕತ್ವ ಬದಲಾವಣೆ ವಿಚಾರವಾಗಿ ಒಂದು ಚರ್ಚೆ ಆಗುತ್ತೆ, ಇಲ್ಲ ಈಗಲೇ ಬಿಟ್ಕೊಡ್ಬೇಕು ಅಂತ ಕೇಳ್ತಾರೆ. ಬಿಟ್ಕೊಡ್ಲಿಲ್ಲ ಅಂತಂದ್ರೆ ಯಾವಾಗ ಜನವರಿನ ಫೆಬ್ರವರಿನ ಅದನ್ನ ಕಡಾಖಂಡಿತವಾಗಿ ಒಂದು ನಿರ್ಧಾರಕ್ಕೆ ಬಂದು ಒಪ್ಪಂದ ಆದ ನಂತರ dk shivakumar ಹೊರಗಡೆ ಬರ್ತಾರೆ, ಅಂದ್ರೆ ಸಭೆಯಿಂದ ಹೊರಗಡೆ ಬರ್ತಾರೆ. ಅಷ್ಟರ ಮಟ್ಟಿಗೆ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಒಂದು ಸ್ಪಷ್ಟತೆ ಸಿಗುತ್ತೆ. ಅಷ್ಟರ ಮಟ್ಟಿಗೆ ಅವ್ರು ಒತ್ತಡ ಹಾಕಿದ್ರು, ಕಾರ್ಯತಂತ್ರವನ್ನು ರೂಪಿಸಿದ್ರು, ಆ ರೀತಿ ನಿರ್ಧಾರ ಆಗುತ್ತೆ ಅಂತ ಹೇಳಿದ್ರು. ಈ ಕ್ಷಣದವ್ರು ಕೂಡ ಯಾವುದು ನಿರ್ಧಾರ ಆಗಿಲ್ಲ. ಮತ್ತೆ ಇವತ್ತು ಸಭೆಯಲ್ಲಿ ಆಗಿದ್ದು ಒಂದೇ ಒಂದು ಉದ್ದೇಶ ಮತ್ತು ಜೊತೆಗೆ ಹೈಕಮಾಂಡ್ ಹೈಕಮಾಂಡ್ಗೆ ಈ ನಕಾಶಿಕ ಅಂತ ಅಂತ ಹೇಳ್ತಾರಲ್ವಾ, ಆ ಅಡಿಯಿಂದ ಮುಡಿಯುವವರು ಕೂಡ ರಾಜ್ಯ ರಾಜಕೀಯ ಬೆಳವಣಿಗೆ ಬಗ್ಗೆ ಉರಿದು ಹೋಗಿರೋದು.
ಹೌದು.
ಯಾಕೆ ಅಂತಂದ್ರೆ ಡಿಸೆಂಬರ್ ಒಂದರಿಂದ ಅಧಿವೇಶನ ಶುರುವಾಗಿತ್ತೆ ಸಂಸತ್ನಲ್ಲಿ, ಮತ್ತು ಇವತ್ತು ನಾಳೆ ಸಭೆಯನ್ನ ನಡೆಸಿದರೆ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ರಾಷ್ಟ್ರ ಮಟ್ಟದ ಎಲ್ಲಾ ಮಾಧ್ಯಮಗಳು ಕೂಡ ನಿಮ್ಗೆ ರಾಹುಲ್ ಗಾಂಧಿ ಮನೆ ಮುಂದೆ siddaramaiah ಅಸಮಾಧಾನ, dk shivakumar ಅಸಮಾಧಾನ, ರಾಹುಲ್ ಗಾಂಧಿ ಸೂಚನೆ ಮತ್ತೊಂದು ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಮತ್ತು ಬೇರೆ ರೀತಿಯ ರಾಜಕೀಯ ವಾತಾವರಣಕ್ಕೆ ಸೃಷ್ಟಿಯಾಗುತ್ತೆ. ಆ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಮುಜುಗರಕ್ಕೆ ಸಿಲುಕುತ್ತೆ. ಈ ವಿಚಾರ ಸಂಸತ್ ಅಧಿವೇಶನದಲ್ಲಿ ಕೂಡ ಪ್ರಸ್ತಾಪ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಖುದ್ದು ನಾಯಕರು ಕೂಡ ಮುಜುಗರಕ್ಕೆ ಸಿಲುಕ್ತಾರೆ. ಈ ನಾನು ಒಂದೇ ಮೆಸೇಜ್ ಕೊಟ್ಟಿರುವಂತದ್ದು, ನಿಮ್ಮ ನಾಯಕತ್ವ ಗೊಂದಲ ಸಂಬಂಧಪಟ್ಟಂತೆ ಅದಕ್ಕೆ ನಾವ್ಯಾರು ಕೂಡ ಕಾರಣ ಅಲ್ಲ. ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟ ಹಾದಿ ಬೀದಿಯಲ್ಲಿ ಚರ್ಚೆ ಆಗ್ತಾ ಇದೆ, ಪಕ್ಷಕ್ಕೆ ಕೆಟ್ಟ ಪರಿಣಾಮ ಬೀರುತ್ತೆ, ಅಧಿವೇಶನ ನಡೆಯುತ್ತೆ, ನಾವು ಅಧಿವೇಶನಕ್ಕೆ ಹೋಗ್ಬೇಕೋ ಬೇಡವೋ, ನಿಮ್ಮಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುತ್ತೆ, ಅವಿಶ್ವಾಸ ನಿರ್ಣಯ ಮಂಡನೆ ಮಾಡುವಂತ ಪದಗಳನ್ನ ಮಾತುಗಳನ್ನ ಬಿಜೆಪಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಸಂಬಂಧಪಟ್ಟಂತೆ ಇದು ತಂದಿರುವಂತದ್ದು ನೀವೇ ಇಬ್ರು ಕೂಡ ಕಾರಣ. ನೀವಿಬ್ರು ಈ ಸಂದರ್ಭದಲ್ಲಿ ನಾವು ನಿಮ್ಮನ್ನ ಕರೆದು ದೆಹಲಿಯಲ್ಲಿ ಕರೆದು ಕುಳಿತು ಮಾತಾಡಿಕೊಳ್ಳುವಂತಹ ಸಮಯನೂ ಇಲ್ಲ, ಆ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ನೀವಿಬ್ರು ಕೂಡ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿಲ್ಲ, ಇಬ್ರು ಫಸ್ಟ್ ಮಾತಾಡ್ಬಿಟ್ಟು ಮಾಧ್ಯಮದವರಿಗೆ ಬಂದು ನೀವು ಸಂದೇಶ ಕೊಡ್ಬೇಕು, ನಾವು ಒಟ್ಟಾಗಿದ್ದೇವೆ, ಗೊಂದಲ ಇಲ್ಲ ಅಂತ. ನಂತರ ನಾನು ಅಧಿವೇಶನ ಮುಗಿದ ಬಳಿಕ ನಾವು ದೆಹಲಿಗೆ ಕರ್ಸ್ಕೊಳ್ತೀವಿ, ಆಗ ಮುಂದೆ ಏನಾದ್ರೂ ಕೂಡ ಮಾತಾಡೋಣ, ಈ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲ ಇರಬಾರ್ದು ಅಂತ ಸ್ಪಷ್ಟವಾಗಿ ಖಡಕ್ ಆಗಿ ಸೂಚನೆ ಕೊಟ್ರು. ಮತ್ತು ಮುಂದುವರೆದು ಒಂದು ಹೆಜ್ಜೆಯಲ್ಲಿ ರಾಹುಲ್ ಗಾಂಧಿ ಅವರು ಈ ತರದ ಬೆಳವಣಿಗೆ ಆದ್ರೆ ಸಹಿಸೋದಿಲ್ಲ ಅಂತ ಕೂಡ ಸೂಚನೆಯನ್ನು ಕೊಟ್ರು. ಇಬ್ಬರಿಗೂ ಕೂಡ ಕರೆ ಮಾಡಿ ಹೇಳಿರುವಂತದ್ದು. ಅದಾದ ನಂತರ ಇವರು ಕೂತ್ಕೊಂಡು ಬಹಳ ಸ್ಪಷ್ಟ, ನೀವು ಹೇಳ್ತಾ ಈಗ ಸಾಕಷ್ಟು ಟ್ವೀಟ್ಗಳು ಬರ್ತಾ ಇರುವಂತದ್ದು, ಇಡ್ಲಿ ಚೆನ್ನಾಗಿತ್ತ, ಉಪ್ಪಿಟ್ಟು ಚೆನ್ನಾಗಿತ್ತ, ಸಾಂಬಾರ್ ಚೆನ್ನಾಗಿತ್ತ ಅಂತ.
ಹೌದು ಹೌದು.
ಅಲ್ಲಿ ಚರ್ಚೆ ಆಗಿರುವಂತದ್ದು ಇಡ್ಲಿ ಉಪ್ಪಿಟ್ಟು ತಿಂದು ಹೈಕಮಾಂಡ್ ಅವ್ರು ಸೂಚನೆ ಕೊಟ್ಟಿದ್ದಾರೆ, ನಾವು ಈಗ ಮಾತಾಡೋಣ, ಹೈಕಮಾಂಡ್ ನಿರ್ಧಾರಕ್ಕೆ ಬಿಡೋಣ ಅನ್ನುವಂತ ನಿರ್ಧಾರ ಆಗಿ ಅಲ್ಲಿ ಚರ್ಚೆ ಆಗಿ ಬಂದಿಲ್ಲ.
ಹ್ಮ್ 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 ಹ್ಮ್.
ಆ ಹಂತದಲ್ಲಿ ಕೂಡ ಒಂದು ಡಿ ಕೆ ಶಿವಕುಮಾರ್ ಅವರು ಮುಂಚಿನ ಕೂಡ ಸಿಎಂ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಾಸ್ ಒಂದು ಪ್ರಸ್ತಾವ ಮಾಡಿರುವಂತದ್ದು, ಕೊಟ್ಟ ಮಾತಿನ ಸಂಬಂಧಪಟ್ಟಂತೆ ಪ್ರಸ್ತಾವನೆ ಮಾಡಿರುವಂತದ್ದು. ಅದು siddaramaiah ಮುಂಚೆನೆ ಹೇಳಿದ್ರು, ಸಭೆಗಿಂತ ಮುಂಚೆ ಹೇಳಿದ್ರು, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬಿಡ್ತೀವಿ ಎಲ್ಲವನ್ನು ಕೂಡ ಅಂತ. ಈ ಹಿನ್ನೆಲೆಯಲ್ಲಿ ಅವಂತೂ ಕೂಡ ತೀರ್ಮಾನ ನಿರ್ಧಾರ ಆಗಿಲ್ಲ. ಹೊರಗಡೆ ಬಂದು ಹೇಳಿರುವಂತದ್ದು ಸ ವಿಧಾನಸಭೆ ಅಧಿವೇಶನ, ಚಳಿಗಾಲದ ಸಂಸತ್ ಅಧಿವೇಶನ, ಈ ಎರಡೂ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಸೂಚನೆ ಮೇರೆಗೆ ತಕ್ಷಣಕ್ಕೆ ಈಗ ಅಲ್ಪ ವಿರಾಮ ಬಿದ್ದಿರುವಂತದ್ದು. ಸುಖೇಶ್,
ಓಕೆ ವಿಜಯ್, ಈಗ ಆ, ಬೆಳಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿದ ತಕ್ಷಣ ಜಂಟಿ ಮಾಧ್ಯಮಗೋಷ್ಠಿ ಮಾಡಿದ್ದಾರೆ.
ಪತ್ರಿಕಾ
ಮಾಧ್ಯಮಗೋಷ್ಠಿ ಮಾಡಿ ಬಹಳ ಲವಲವಿಕೆಯಿಂದ ಆ, ಪತ್ರಕರ್ತರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ. ಜೊತೆಗೆ ಅದಕ್ಕಿಂತ ಮೊದಲಾಗಿರೋ ಬ್ರೇಕ್ಫಾಸ್ಟ್ ಸಮಯ ಚರ್ಚೆ, ಅದು ಗೊತ್ತಿಲ್ಲ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ಆದ್ರೆ ಇದ್ರ ಹಿನ್ನೆಲೆ ನೋಡುವಾಗ ವಿಜಯ್ ಬಹಳ ಆ, ಅಂದ್ರೆ ಇದು ಎಷ್ಟು ಮಟ್ಟಿಗೆ ಬಿಗಡಾಯಿಸಿತ್ತು ಅಂದ್ರೆ ನೀವು ಹೇಳಿದ್ರಿ ಆಲ್ರೆಡಿ, ಮಾಡು ಇಲ್ಲ ಮಡಿ ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಫೈಟ್ ಮಾಡ್ತಾ ಇದ್ರು.
ಅನ್ನೋದು
ಬಟ್ ಹೈಕಮಾಂಡ್ಗೆ ಕಂಟ್ರೋಲೇ ತಪ್ಪು ಹೋಗಿತ್ತು ಅಂತ ನಾವು ಭಾವಿಸಲೇಬೇಕು. ಯಾಕಂದ್ರೆ ಆ, ತಪ್ಪು ಹೋಗಿತ್ತು, ಇಲ್ಲಾಂದ್ರೆ ಇವರು ಇಷ್ಟು ರಂಭ ಮಾಡ್ಲಿಕ್ಕೆ ಸಾಧ್ಯ ಸಾ- ಆಗಿ- ಆಗ್ತಿರ್ಲಿಲ್ಲ.
ಬಗೆಹರಿಸ
ಆಗಿರುವಾಗ ಇದು ಹೈಕಮಾಂಡ್ ಮಾತಿಗೆ ಬಗ್ಗಿದ್ರು ಅಥವಾ siddaramaiah ಅವರ ಏನಾದ್ರು ರಾಜಕೀಯ ತಂತ್ರಗಾರಿಕೆಗೆ ಇಲ್ಲಿ ಕೆಲಸ ಆಯ್ತು ಅಂತ ನಿಮ್ಗೆ ಏನ್ ಅನಿಸ್ತಾ ಇದೆ ಅದರಲ್ಲಿ?
ಸುಖೇಶ್, ಇಲ್ಲಿ ಡಿ ಕೆ ಶಿವಕುಮಾರ್ ಇಷ್ಟು ದಿನ ಸೈಲೆಂಟ್ ಆಗಿದ್ದಂತ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ತುಂಬದ ತುಂಬುವಂತ ಸಂದರ್ಭದಲ್ಲಿ ಕೂಡ ಅವರು ರಾಜಕೀಯ ಸ್ಟ್ರಾಟಜಿ ಮಾಡಿದ್ರಲ್ವಾ, ಅದೆಷ್ಟರ ಮಟ್ಟಿಗೆ ಅಂತಂದ್ರೆ ಖುದ್ದು siddaramaiah ಮತ್ತು ಅವರ ಬಣದವ್ರನ್ನ ಒಂದು ಹಂತದಲ್ಲಿ ಅಲ್ಲಾಡಿಸುವುದು ಅಷ್ಟರ ಮಟ್ಟಿಗೆ.
ಹ್ಮ್. ಹ್ಮ್.
ಯಾಕಂದ್ರೆ ಅವಾಗ ದಲಿತರ ಸಭೆ, ದಲಿತ ಸಚಿವರ ಸಭೆ ಇವೆಲ್ಲವೂ ಕೂಡ ಮಾಡಿ ಬೇರೆ ಬೇರೆ ಸಂದೇಶ ಕೊಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಪಟ್ಟನೆ ಬಿಟ್ಟಿರ್ಲಿಲ್ಲ.
ಹ್ಮ್.
ಅವರು ಈ ವಾರ್ ಒನ್ ಸೈಡ್ ಅಂತ ಇತ್ತು ಮುಂಚೆ. ಯಾವಾಗ ಡಿ ಕೆ ಶಿವಕುಮಾರ್ ಸಭೆಗಳನ್ನ ನಡೆಸೋಕ್ಕಿಂತ ಮುಂಚೆ, ಶಾಸಕರು ದೆಹಲಿಗೆ ಹೋಗೋದಕ್ಕಿಂತ ಮುಂಚೆ ವಾರ್ ಒನ್ ಸೈಡ್ ಅಂತ ಇತ್ತು.
ಹ್ಮ್. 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 ಹ್ಮ್.
ಈ ವೇಳೆ ಒಂದು ಡಿ ಕೆ ಶಿವಕುಮಾರ್ ಈ ಒಂದು ಪ್ರಯತ್ನ ಏನಾಯ್ತು ಅಂತಂದ್ರೆ, ಸುಲಭವಾಗಿಲ್ಲ siddaramaiah ಅವರಿಗೆ, ತುಂಬಾ ಸುಲಭವಾಗಿಲ್ಲ, ವಾರ್ ಒನ್ ಸೈಡ್ ಇಲ್ಲ, ಡಿ ಕೆ ಶಿವಕುಮಾರ್ ಕೂಡ ಪರಿಗಣಿಸಬೇಕು ಅನ್ನುವಂತಹ ಪರಿಸ್ಥಿತಿಯನ್ನ ಖುದ್ದು ಡಿ ಕೆ ಶಿವಕುಮಾರ್ ಆ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾದ್ರು, ನಿರ್ಮಾಣ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾದ್ರು.
ಹ್ಮ್. ಸೃಷ್ಟಿ ಮಾಡಿದ್ರು. ಹ್ಮ್.
ಫಲಿತಾಂಶ ಅನ್ನೋದು ಬಂದ್ರೆ ಫಲಿತಾಂಶ ಇನ್ನೂ ಕೂಡ ಕ್ವಶನ್ ಮಾರ್ಕ್ ಇತ್ತು.
ಹೌದು.
ಫಲಿತಾಂಶ ದೆಹಲಿಯಲ್ಲಿ ನಿರ್ಧಾರ ಆಗೋ ಆಗುತ್ತೆ ಇವತ್ತು ನಾಳೆ ಅನ್ನುವಂಥದ್ದಿತ್ತು.
ಹ್ಮ್.
ಆದ್ರೆ ಇವತ್ತು ನಡೆದಂತ ಸಭೆ ನೋಡಿದ್ರೆ ವಾರ್ ಒಂದ್ ಸೈಡ್ ಅಲ್ಲ ಆ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು, ಏಕಾಏಕಿ ವಾಪಸ್ ಬಂದ್ಬಿಟ್ರು.
ಹ್ಮ್. ಹ್ಮ್.
ಅದು ಈಗಿರುವಂತ ಸದ್ಯದ ಡೆವಲಪ್ಮೆಂಟ್ ಇರುವುದು.
ಹೌದು.
ಈ ವಾರ್ ಒಂದ್ ಸೈಡ್ ಅಲ್ಲ ಏನು ಯುದ್ಧಕ್ಕೆ ರೆಡಿಯಾಗಿ ನಿಂತಿದ್ರು, ಏಕಾಏಕಿ ಶಸ್ತ್ರ ತ್ಯಾಗ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಹೌದು. ಹ್ಮ್.
ಯಾಕಂದ್ರೆ ಒಂದು ಆ ಯಾವಾಗ್ಲೂ ಅಷ್ಟೇ ಇರುವಂತ ಫೋರ್ಸ್ ಅಂದ್ರೆ ಈಗ ನೀವು ನಿಮ್ಗೆ ಕಾಲಲ್ಲಿ ನೀರ್ ಬಿಟ್ಟಾಗ ಹೋಗುವಂತ ಫೋರ್ಸ್ ಇರುತ್ತಲ್ಲ, ಅದೇ ಸಂದರ್ಭದಲ್ಲಿ ನೀವು ಹೋಗುವಂತ ಫೋರ್ಸ್ಗೂ ಸ್ವಲ್ಪ ಅಡೆ ಹಾಕಿ ಬಿಟ್ಟಂತ ಫೋರ್ಸ್ ಕೂಡ ಬಹಳ ವ್ಯತ್ಯಾಸ ಇರುತ್ತೆ.
ಹೌದು. ಹೌದು.
ಈಗ ಈಗ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಜೊತೆ ಈಗ ಶಾಸಕರು ಯಾರಿದ್ದಾರಲ್ವಾ, ಈಗ ನಿನ್ನೆ ರಾತ್ರಿ ಡೆವಲಪ್ಮೆಂಟ್ ಅಂದ್ರೆ ನಿನ್ನೆ ಕಳೆದ ಮಿಡ್ ನೈಟ್ ಅವ್ರು ಕೂಡ ಏರ್ಪೋರ್ಟ್ ದೇವನಹಳ್ಳಿ ಏರ್ಪೋರ್ಟ್ ರಸ್ತೆಯಲ್ಲಿರುವಂತಹ ರೆಸಾರ್ಟ್ ನಲ್ಲಿ ಹತ್ತು ಜನ ಶಾಸಕರು ಸಭೆಯನ್ನ ನಡೆಸಿದ್ರು.
ಹ್ಮ್. ಹ್ಮ್. ಹ್ಮ್.
ಎಷ್ಟರ ಮಟ್ಟಿಗೆ ಅಂದ್ರೆ ಡಿ ಕೆ ಶಿವಕುಮಾರ್ ನಾಳೆ ನಿನ್ನೆ ದೆಹಲಿಗೆ ಹೋಗಿದ್ದು ಆಗ್ಲಿಲ್ಲ, ಇವತ್ತು ಡಿ ಕೆ ಶಿವಕುಮಾರ್ ಸ್ವಲ್ಪ ಬ್ರೇಕ್ಫಾಸ್ಟ್ ಬಳಿಕ ದೆಹಲಿಗೆ ಹೋಗ್ತಾರೆ, ನಾವು ಕೂಡ ಹೋಗೋಣ, ಈ ಎಲ್ಲಾ ಲೆಕ್ಕಾಚಾರ ಹಾಕಿದ್ರು.
ಹ್ಮ್.
ಇವತ್ತು ಆ ಶಾಸಕರ ಜೊತೆ ಮಾತಾಡೋ ಸಂದರ್ಭದಲ್ಲಿ ಒಂದ್ ಮಾತನ್ನ ಹೇಳಿದ್ರು, ಆ ಯಾಕೆ ಹಿಂಗಾಗಿ ಗೊತ್ತಿಲ್ಲ, ನಾವು ದೆಹಲಿಗೆ ಹೋಗ್ ಹೋಗಿದ್ರೆ ಡಿ ಕೆ ಶಿವಕುಮಾರ್ ಅವರು ಹೋಗಿ ಜೊತೆ ಹೋಗ್ಬೇಕಂತ ಹೇಳಿದ್ರೆ ಈಗ ಏಕಾಏಕಿ ವಾಪಸ್ ಬಂದ್ರು, ಮುಂದೆ ಏನಾಗುತ್ತೆ ಅನ್ನುವಂತ ಆತಂಕವನ್ನು ವ್ಯಕ್ತಪಡಿಸಿದ್ರು.
ಹ್ಮ್. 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 ಹ್ಮ್.
ಸೊ ಈಗ ಮುಂದೆ ಡಿ ಕೆ ಶಿವಕುಮಾರ್ ಹೌದು ಮತ್ತೆ ಜನವರಿಯಲ್ಲಿ ಶುರು ಆಗಬಹುದು.
ಹ್ಮ್.
ಯಾಕಂದ್ರೆ ಅಂದ್ರೆ ಮತ್ತೆ ಅವ್ರು ಮತ್ತೆ ಕೇಳೇ ಕೇಳ್ತಾರೆ ಡಿ ಕೆ ಶಿವಕುಮಾರ್, ಯಾಕಂದ್ರೆ ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಂತೆ.
ಹ್ಮ್.
ಆದ್ರೆ ಈಗಿನ ಫೋರ್ಸ್ ಇದೆಯಲ್ಲ, ಈ ಫೋರ್ಸ್ ಜನವರಿಗೆ ಇರುತ್ತಾ ಅನ್ನುವಂಥದ್ದು.
ಹ್ಮ್.
ಅದರ ಜೊತೆಗೆ ಶಾಸಕರ ಬಲ, ಶಾಸಕರ ಬೆಂಬಲ ಅಥವಾ ಶಾಸಕರು ಇವರ ಪರವಾಗಿ ಮತ್ತಷ್ಟು ಶಾಸಕರು ದೆಹಲಿಗೆ ಹೋಗುವಂತಹ ನಿರ್ಧಾರಗಳನ್ನ ಈಗ ತೆಗೆದುಕೊಳ್ಳುವಷ್ಟು ಫೋರ್ಸ್ ಆಗ ತೆಗೆದುಕೊಳ್ಳೋದಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಇವತ್ತು ಸಂಪೂರ್ಣವಾಗಿ ಒಂದ್ ರೀತಿ ಯಾವ ರೀತಿ ಇತ್ತಂದ್ರೆ, ಇಡೀ ಎಪಿಸೋಡ್ ಅಲ್ಲಿ ಸಿದ್ ಗೊಂದಲ ಉಂಟಾಗಿದ್ದು ಡಿ ಕೆ ಶಿವಕುಮಾರ್ ಕಡೆಯಿಂದ, ಅಂದ್ರೆ ಡಿ ಕೆ ಶಿವಕುಮಾರ್ ಬೆಂಬಲ ಕಡೆಯಿಂದ.
ಹ್ಮ್. ಹ್ಮ್.
ನಾಯಕತ್ವ ಗೊಂದಲನ ಗೊಂದಲ ನಾಯಕತ್ವ ಬೇಕೇ ಬೇಕು, ಏನೋ ಒಂದು ರೀತಿಯಲ್ಲಿ ಆಗುತ್ತೆ ಅನ್ನುವಂತ ತೀರ್ಮಾನ ಸೃಷ್ಟಿ ಮಾಡಿದ್ದು ಡಿ ಕೆ ಶಿವಕುಮಾರ್ ಕಡೆಯವರು.
ಹ್ಮ್. ಹ್ಮ್.
ಮತ್ತು ಡಿ ಕೆ ಶಿವಕುಮಾರ್ ಫೇವರ್ ಆಗಿ ಒಂದು ಹಂತದಲ್ಲಿ ಇತ್ತು, ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ನಿರ್ಧಾರ ಕೈಗೊಳ್ಳುತ್ತಂತ.
ಹ್ಮ್.
ಆ ಎಲ್ಲಾ ಗೊಂದಲಗಳನ್ನ ತೆರೆ ಎಳೆದಿದ್ದು, ಬಗೆಹರಿಸಿದ್ದು siddaramaiah ಅವರ ಕಾವೇರಿ ನಿವಾಸದಲ್ಲಿ.
ಹ್ಮ್. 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 ಅದೇ.
ಅಂದ್ರೆ ಅದರ ಅರ್ಥ siddaramaiah ಅವರು ಇದನ್ನ ಬಗೆಹರಿಸಿದ್ರು ಅಥವಾ ತಾತ್ಕಾಲಿಕ ವಿರಾಮ ಕೊಟ್ರು.
ಹ್ಮ್.
ಈ ಎರಡೂ ಎಪಿಸೋಡ್ ಅಲ್ಲಿ siddaramaiah ಅವರ ಕೈ ಮೇಲ್ಗೈ ಆಯ್ತು.
ಹ್ಮ್.
ಯಾಕಂದ್ರೆ ಈಗ ಸದ್ಯಕ್ಕೆ ಬೀಸದ ದಂಡ ತಪ್ಸ್ಕೊಂಡ್ರು ಅಂತ.
ಹ್ಮ್.
ಹಾಗಂತ ನಾಳೆನೇ ದೆಹಲಿಯಲ್ಲಿ ಮೀಟಿಂಗ್ ಕರೆದುಕೊಂಡು ಬದಲಾವಣೆ ಮಾಡ್ತಾ ಇರ್ಲಿಲ್ಲ ಅಥವಾ ಆ ಸಂಬಂಧಪಟ್ಟ ಏನ್ ತೀರ್ಮಾನ ಆಗ್ಬೋದು.
ಹ್ಮ್
ಆದ್ರೆ ಈಗ ನಾಯಕತ್ವ ಬದಲಾವಣೆ ವಿಚಾರ ಹೈಕಮಾಂಡ್ ಮಟ್ಟದಲ್ಲಿ ಯಾವ್ದು ಚರ್ಚೆನೇ ಆಗಿಲ್ಲ.
ಹೌದು.
ಅಷ್ಟರ ಮಟ್ಟದಲ್ಲಿ siddaramaiah ಅವರು ಯಶಸ್ವಿಯಾದ್ರು. ಸೊ ಈಗ ಜನವರಿ ಫೆಬ್ರವರಿ ನಂತರ ಈಗ ಚರ್ಚೆ ಆಗಿದ್ರೆ ಜನವರಿವರೆಗೂ ಕೂಡ ಏನಾಗ್ತಾ ಇತ್ತು ಅನ್ನೋದು ಈಗಲೇ ತೀರ್ಮಾನ ಆಗ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ಈಗ ಚರ್ಚೆನೇ ಆಗಿಲ್ಲ ಅಂತಂದ್ರೆ ಸದ್ಯದ ಮಟ್ಟಿಗೆ ನಾಯಕತ್ವ ಬದಲಾವಣೆ ವಿಚಾರವಾಗಿ ಹೈಕಮಾಂಡ್ ಏನು ಕೂಡ ಮಾತಾಡಿಲ್ಲ.
ಹ್ಮ್
ಇಲ್ಲಿಯವರು ಕೂಡ siddaramaiah ಅವರಿಗೆ ಯಾರು ಕೂಡ ಹೇಳಿಲ್ಲ.
ಹ್ಮ್
ಇಷ್ಟರ ಮಟ್ಟಿಗೆ siddaramaiah ಅವರು ಸಕ್ಸಸ್ ಆದ್ರ ಜೊತೆ ಒಂದು ಮಾತನ್ನು ಹೇಳಿದ್ರು, ಶಾಸಕರೆಲ್ಲ ಹೋಗಿದ್ರು ದೆಹಲಿಗೆ ಅಂತಂದ್ರೆ ಶಾಸಕರು ಹೋಗಿದ್ರು ಬಹಳ ಸ್ಪಷ್ಟ.
ಹ್ಮ್
ಅದು ಯಾರ ಶಾಸಕರು ಹೋಗಿದ್ರು ಮುಂದೆ ಯಾರು ಹೋಗ್ತಾರೆ ಅಂತ ಲೆಕ್ಕಾಚಾರ ಹಾಕಿದ್ರಲ್ಲ, ಅವ್ರು ಸಂದೇಶ ಕೊಟ್ಟರು siddaramaiah ಅವರು. ಸಚಿವ ಸಂಪುಟ ಪುನರ್ರಚನೆ ಅಂತ ಹೇಳಿದ್ದೆ, ಆ ಪುನರ್ರಚನೆಗೋಸ್ಕರ ಅವರು ಮಂತ್ರಿಗಿರಿಗೆ ಹೋಗಿದ್ರು, ಹಾಗಂತ ನಾಯಕತ್ವ ಬದಲಾವಣೆಗೆ ಅಲ್ಲ ಅಂತ ಹೇಳುವ ಮೂಲಕ ಶಾಸಕರಿಗೂ ಸಂದೇಶ ಕೊಟ್ರು.
ಹ್ಮ್ ಮಂತ್ರಿಗೆ ಕೇಳಕ್ ಪ್ರೆಸ್ ಮೀಟ್.
ಈ ಹಿನ್ನೆಲೆಯಲ್ಲಿ ಒಂದು ಹಂತದಲ್ಲಿ siddaramaiah ಅವರ ರಣತಂತ್ರ ಸಕ್ಸಸ್ ಆಯ್ತು. ಮತ್ತು ಜೊತೆಗೆ ಅವರು ಬೆಂಗಳೂರಲ್ಲಿ ಇದ್ದುಕೊಂಡು ಏನೆಲ್ಲ ಸಂದೇಶ ಕೊಡ್ಬೇಕು ಕೊಟ್ರು, ಮತ್ತು ಅವರ ಪರಿಸ್ಥಿತಿಗಳು ಕೂಡ ಅವರಿಗೆ ಪೂರಕವಾದಂತ ವಾತಾವರಣದಲ್ಲಿ ಇದ್ದು ಆ ಪರಿಸ್ಥಿತಿಗಳು ಅದನ್ನು ತುಂಬಾ ಚೆನ್ನಾಗಿ ಎನ್ಕ್ಯಾಶ್ ಮಾಡ್ಕೊಂಡ್ರು. ಇಡೀ ಎಪಿಸೋಡ್ ಅಲ್ಲಿ siddaramaiah ಅವರ ಒಂದು ಒಂದು ಮೇಲುಗೈ ಆಗಿದೆ ಅಂತ ಹೇಳ್ಬೋದು ಈ ಪ್ರಕರಣದಲ್ಲಿ, ಅಂದ್ರೆ ಈ ಎಪಿಸೋಡ್ ಅಲ್ಲಿ.
ಪೂಜಾ, ಈಗ ಒಂದು ಕೌತುಕ ನಿನ್ನೆ ಮೊನ್ನೆ ನೋಡ್ತಿದ್ದೆ, ವರ್ಲ್ಡ್ ವರ್ಲ್ಡ್ is world ಕೊಟ್ಟ ಮಾತು ಇವತ್ತು ಬೆಳಿಗ್ಗೆ ಮತ್ತೆ ಪ್ರೆಸ್ ಮೀಟ್ ಅಲ್ಲಿ ಬಂತು. ಕೊಟ್ಟ ಮಾತು siddaramaiah ಬಹಳ ಒತ್ತಾಯ, ಬಹಳ ಅದನ್ನು ಬಲವಾಗಿ ಆ ಶೈಲಿಯ ತಂದೆ ಒಂದು ಶೈಲಿಯಲ್ಲಿ ಕೊಟ್ಟ ಮಾತು ಕೊಟ್ಟ ಮಾತು ಅಂತ ಆ ಅಂತ ಕೇಳಿದ್ರು.
ತಮ್ಮದೇ ಶೈಲಿಯಲ್ಲಿ ಯಾವ ಕೊಟ್ಟ ಮಾತು ಅಂದ್ರು
ಈ ಕೊಟ್ಟ ಮಾತು ಏನಾದ್ರು ನಿಮ್ಗೆ ಗೊತ್ತಾ? ಮತ್ತು ಕೊಟ್ಟ ಮಾತಿಗೆ ಸಾಕ್ಷಿಯಾದವರು ಯಾರು? ಯಾಕಂದ್ರೆ ಈಗ ಸ್ವಲ್ಪ ಹೊತ್ತಲ್ಲಿ ಸಂಜೆ ನೀವೇ ತೋರಿಸಿದ್ರಿ ನನ್ಗೆ ವಿಡಿಯೋ, ಇವರು ಸಹೋದರ ಇವರ ಡಿ ಕೆ ಶಿವಕುಮಾರ್ ಸುರೇಶ್ ಅವರು, ನಾನು ಹಂಗೆ ಹೇಳೇ ಇಲ್ಲ ಅಂದ್ರು.
ಡಿ ಕೆ ಸುರೇಶ್ ಅವರು.
ನಿನ್ನೆ ತನಕ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲೇ ಅದು ಒತ್ತಾಯ ಮಾಡ್ತಿದ್ರು, ಪ್ರೆಸ್ ಅದಕ್ಕೆ ಆ ವರ್ಡ್ಗೆ ಪ್ರೆಸ್ ಮಾಡ್ತಿದ್ರು. ಟ್ವೀಟ್ ವಾರ್ ಕೂಡ ಮಾಡ್ಕೊಂಡಿದ್ದಾರೆ ಸಿ ಎಂ ಮತ್ತು D C M social media war, ಇದೇ ಮಾತಿನ ಬಗ್ಗೆ word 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 is world. ಆಮೇಲೆ ಅದಕ್ಕೆ ಅವರ ಪ್ರತಿಕ್ರಿಯೆ, ಸಿ ಎಂ ಪ್ರತಿಕ್ರಿಯೆ, ಹೀಗೆಲ್ಲ ಆಯ್ತು. ಕೊಟ್ಟ ಮಾತು ಕೇಳಿಸ್ಕೊಂಡವ್ರು ಯಾರು? ಈ ಹೈಕಮಾಂಡ್ ಅಲ್ವಾ, ಸಿ ಡಿ ಕೆ ಶಿವಕುಮಾರ್ ಅವ್ರ ಬೆಂಬಲಿಗರು ಅಥವಾ siddaramaiah? siddaramaiah ಅದನ್ನ ಕೊಟ್ಟ ಮಾತನ್ನು ಡೆಲ್ಯೂಟ್ ಮಾಡಕ್ ಟ್ರೈ ಮಾಡಿದ್ರು ಇವತ್ತು.
ಆ ಸುಖೇಶ್, ಖಂಡಿತವಾಗ್ಲೂ ಕೂಡ ಇದು ಆ ಕೊಟ್ಟ ಮಾತು ಅನ್ನೋದು ಇದೆಯಲ್ಲ, ಎರಡೂವರೆ ವರ್ಷದಲ್ಲಿ ಈ ಮಾತು ಸಂಚಲನಕ್ಕೆ ಕಾರಣ ಆಗಿದ್ದು ಡಿ ಕೆ ಸುರೇಶ್ ಕೊಟ್ಟಂತ ಹೇಳಿಕೆ.
ಹ್ಮ್
ಅದ್ ಈ ಅಂದ್ರೆ ಎರಡೂವರೆ ವರ್ಷದಲ್ಲಿ ಕಳೆದ ಒಂದು ವಾರದಿಂದ ಕೊಟ್ಟಿರುವಂತದ್ದು, ಇಲ್ಲಿವರೆಗೂ ಕೂಡ ಆ ಪದನೇ ಬಂದಿರಲಿಲ್ಲ. ತುಂಬಾ ದೊಡ್ಡ ಮಾತು ಮತ್ತು ಅವರು ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹಂತಕ್ಕೆ ಹೋದಾಗ siddaramaiah ಅವರು ತುಂಬಾ ಸುಲಭವಾಗಿ ಸೀಟನ್ನು ಬಿಟ್ಕೊಡೋದಿಲ್ಲ, ನಾನೇ ಐದು ವರ್ಷ ಸಿ ಎಂ, ಬಜೆಟ್ ನಾನೇ ಮಂಡನೆ ಮಾಡ್ತೀನಿ ಅಂತ ಹೇಳುವಂತ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಈ ಮಾತನ್ನ ಹೇಳಿದ್ರು.
ಹ್ಮ್
ಕೊಟ್ಟ ಮಾತನ್ನ ಉಳಿಸ್ಕೊಳ್ಬೇಕು, ಕೊಟ್ಟ ಮಾತು ತಪ್ಪೋರಲ್ಲ siddaramaiah ಅವರು ಅಂತ ಹೇಳುವ ಮೂಲಕ ತುಂಬಾ ದೊಡ್ಡ ಮಟ್ಟದ ಸಂದೇಶವನ್ನು ರವಾನೆ ಮಾಡಿದ್ರು.
ಹೌದು, ಕರೆಕ್ಟ್.
ಆ ಪದ ಎಷ್ಟರ ಮಟ್ಟಿಗೆ ಅಂದ್ರೆ ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟ ಮಾತು ಕೊಟ್ಟಿದ್ದಾರೆ ಅನ್ನುವಂತ ಚರ್ಚೆಗಳು ಆಗ ಶುರುವಾಯ್ತು, ಅಧಿಕೃತವಾಗಿ ಚರ್ಚೆಗಳು ಶುರುವಾಯ್ತು.
ಹ್ಮ್
ಅದೆಷ್ಟರ ಮಟ್ಟಿಗೆ ಅಂತಂದ್ರೆ ಸ್ವಾಮೀಜಿಗಳು ಕೂಡ ಅದೇ ಮಾತನ್ನು ಮಾತಾಡ್ಬೇಕಂತ ಪರಿಸ್ಥಿತಿ ಬಂತು.
ಹೌದು
ನಿರ್ಮಲಾನಂದ ಶ್ರೀಗಳು ಕೂಡ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಅಂತ, ನಂಜಾವಧೂತ ಶ್ರೀ ನಮ್ಮ ಸಂದರ್ಶನ ಹೇಳಿದ್ರು ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕಂತ, ಮತ್ತು siddaramaiah ಬಂದವರು ಕೂಡ ಅದೇ ಕೊಟ್ಟ ಮಾತನ್ನ ಪ್ರಶ್ನೆಗಳು ಎದುರಾದ್ವು, ಎಲ್ಲ ಎದುರಾದ್ವು ಅಲ್ವಾ.
ಹೌದು.
ನನಗೆ ತುಂಬಾ ಕುತೂಹಲ ಕೆರಳಿಸಿದ್ದು ಮತ್ತು ಬಹಳ ಪ್ರಮುಖವಾದ ವಿಚಾರ ಅಂತಂದ್ರೆ, ಕೊಟ್ಟ ಮಾತನ್ನ ಅಂತ ಏನ್ ಹೇಳಿದ್ರು ಡಿ ಕೆ ಸುರೇಶ್, ಇವತ್ತು ಸಭೆಯ ಬಳಿಕ ಡಿ ಕೆ ಶಿವಕುಮಾರ್ ಮತ್ತು siddaramaiah ಬ್ರೇಕ್ಫಾಸ್ಟ್ ಮೀಟಿಂಗ್ ಪತ್ರಿಕಾಗೋಷ್ಠಿ ಬಳಿಕ ಕೊಟ್ಟ ಮಾತನ್ನ ನಾನು ಹೇಳೇ ಇಲ್ಲ, ಮಾಧ್ಯಮ ತಿರುಚಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಕೊಟ್ಟ ಮಾತು ಹೇಳಿದಂತ ಮಾತಿನಿಂದ ಒಂದ್ ಹೆಜ್ಜೆ ಹಿಂದೆ ಸರಿದ್ರು.
ಹೌದು
ಅಂದ್ರೆ ಅದ್ರ ಅರ್ಥ ಎಲ್ಲ ಒಂದ್ ಕಡೆ ಮುಂಚೆ ಇದ್ದಂತ ಫೋರ್ಸ್ ಅಥವಾ ಆ ವಿಶ್ವಾಸ ಕಡಿಮೆ ಆಗಿದ್ಯಾ ಅನ್ನುವಂತಹ ಚರ್ಚೆ ಬೇಡ, ವಿಶ್ವಾಸ ಕೂಡ ಕಡಿಮೆ ಆಗಿದೆ.
ಹೌದು
ಇಲ್ಲ ಅಂದಿದ್ರೆ ಆ ಮಾತನ್ನ ಅವರು ನಾನು ಹೇಳಿಲ್ಲ ಅಂತ ಹೇಳ್ತಾ ಇರ್ಲಿಲ್ಲ.
ಹ್ಮ್
ಈಗ ಆ ಹೇಳಿಕೆಯಿಂದ ಏನ್ ಶುರುವಾಗುತ್ತೆ ಮತ್ತೆ ಆ ಕೊಟ್ಟ ಮಾತು ಹೇಳಿದ್ರಲ್ಲ ಬಹಳ ಪ್ರಮುಖವಾಗಿ siddaramaiah ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಟ್ವೀಟ್ ವಾರ್ ಶುರುವಾಯ್ತು.
ಹ್ಮ್
ಎಲ್ಲ ಮಾಧ್ಯಮಗಳು ಕೂಡ ಪ್ರಮುಖ ಪೇಜ್ಗಳಲ್ಲಿ ಅಥವಾ ಮಾಧ್ಯಮಗಳು ಪ್ರಮುಖವಾಗಿ ಚರ್ಚೆ ಆಗುವಂತ ವಿಚಾರ ಆಯ್ತು.
ಹ್ಮ್
ಸೊ ಇದು ಈಗ ಡಿ ಕೆ ಸುರೇಶ್ ಕೊಟ್ಟ ಮಾತು ನಾನು ಹೇಳಿಲ್ಲ ತಿರ್ಚಿದ್ದಾರೆ ಅಂತ, siddaramaiah ಯಾವ ಮಾತ್ರಿ ಕೊಟ್ಟ ಮಾತು ಅಂತ ಹೇಳಿದ ಹಿನ್ನೆಲೆಯಲ್ಲಿ ಈಗ ಯಾರು ಶಾಸಕರಿದ್ದಾರಲ್ವಾ ಬೆಂಬಲಿಗರು ಅಥವಾ ಕೊಟ್ಟ ಮಾತು ಅಂತ ಹೇಳಿ ಚರ್ಚೆ ಆಗ್ತಾ ಇಲ್ಲ, ಅದೇನು ಹಾಗೆ ಇಲ್ವಾ ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿತ್ತು.
ಹ್ಮ್ ಹ್ಮ್
ಮತ್ ನಮಗೆ ಬಂದ ಒಂದು ಮೂಲಗಳ ಮಾಹಿತಿ ಪ್ರಕಾರ ಸುಖೇಶ್, ಒಂದು ಈ ಎರಡ್ siddaramaiah ಅವರ ಅಧಿಕಾರ ವಹಿಸಿಕೊಳ್ಳುವಂತ ಸಂದರ್ಭದಲ್ಲಿ ನಾವು ಐದಾರು ಜನ ಮತ್ತೆ ಜೊತೆಗೆ ಆ ಬೇರೆ ಬೇರೆ ಏನೇನೋ ವಿಚಾರಗಳೆಲ್ಲ ಚರ್ಚೆ ಆಗ್ತಾ ಇತ್ತಲ್ಲ, ಅದ್ರಲ್ಲಿ ರಾಹುಲ್ ಗಾಂಧಿ, siddaramaiah ಮತ್ತು ಎಲ್ಲ.
ಹ್ಮ್
ನನಗೆ ಬಂದ ಮಾಹಿತಿ ಪ್ರಕಾರ ಅಧಿಕಾರ ಅವೆಲ್ಲವೂ ಕೂಡ ಸಿಎಂ ಅಂತ, ಯಾಕಂದ್ರೆ ಶಾಸಕರ ಬಲ ನಂತರ siddaramaiah ಆಯ್ಕೆ ಆದ್ರು.
ಹ್ಮ್
ಆ ಸಂದರ್ಭದಲ್ಲಿ siddaramaiah ಮತ್ತು ರಾಹುಲ್ ಗಾಂಧಿಯವರ ಅನುಪಸ್ಥಿತಿಯಲ್ಲಿ ಈ ಏನು ಒಂದು ವೇಳೆ ಒಡಂಬಡಿಕೆಯ ಒಡಂಬಡಿಕೆ ಅಂದ್ರೆ ನಿಮ್ಗೆ ಕೂತ್ಕೊಂಡು ಎರಡು ವರ್ಷ ಅಧಿಕಾರ ಆ ರೀತಿ ಅಲ್ಲ, ಎರಡೂವರೆ ವರ್ಷ ನಂತರ siddaramaiah ಡಿ ಕೆ ಶಿವಕುಮಾರ್ಗೆ ಸಂಬಂಧಪಟ್ಟಂತ ಅಧಿಕಾರ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿದ್ರೆ ಅಥವಾ ಆಗಿದೆ ಅನ್ನೋದಾದ್ರೆ ಸಿದ್ದರಾ D K Shivakumar, Kharge, Mallikarjun Kharge, D K Suresh, ಆ ವೇಣುಗೋಪಾಲ್ ಮತ್ತು ಸುರ್ಜೇವಾಲ್ ಇಷ್ಟು ಜನ ಮಾತ್ರ ಇರುವಂತದ್ದು.
ಹ್ಮ್ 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 ಹ್ಮ್
ಈ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಇಲ್ಲ ಅನ್ನುವಂಥದ್ದು.
ಹ್ಮ್
ಇದಕ್ಕೆ ಪೂರಕವಾಗಿ ಡಿ ಕೆ ಶಿವಕುಮಾರ್ ಕನಕಪುರದಲ್ಲಿ ಹೇಳಿದ್ರು, ಒಂದು ಆರು ಜನರ ಮಧ್ಯೆ ಒಂದು ಮಾತಿನ ವ್ಯವಹಾರ ಆಗಿದೆ ಅಂತ.
ಹ್ಮ್ ಹ್ಮ್
ಇದು ಇದೇ ಬಲ siddaramaiah ಇರುವಂತದ್ದು. ಯಾಕಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಈ ಮಾತಿನ ಎಪಿಸೋಡ್ ನಲ್ಲಿ ಕೊಟ್ಟ ಮಾತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಸೊ ಇದು ಈಗ ಮತ್ತು ಡಿ ಕೆ ಸುರೇಶ್ ಈಗ ನಾನು ಹೇಳೇ ಇಲ್ಲ ಆ ರೀತಿ ಅಂತ ಹೇಳೋ ಮೂಲಕ ಇಡೀ ಪ್ರಕರಣ ತಿರುವನೇ ಬದಲಾವಣೆ ಮಾಡಲ್ಲ. ಅಂದ್ರೆ ಒಂದು ಹೆಜ್ಜೆ ಕೊಟ್ಟ ಮಾತಿನ ಹೆಜ್ಜೆಯನ್ನು ಹಿಂದೆ ಇಟ್ರು. ಸೊ ಇದು ಇವೆಲ್ಲವೂ ಕೂಡ ನೋಡೋದಾದ್ರೆ siddaramaiah ಅವರ ಮತ್ತಷ್ಟು ಸ್ಟ್ರಾಂಗ್ ಆದ್ರ ಅಥವಾ ಈ ಪ್ರಕರಣದಲ್ಲಿ siddaramaiah ಅವರನ್ನ ತುಂಬಾ ಸುಲಭವಾಗಿ ಇರಿಸೋಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಹೋಯ್ತು.
ಹ್ಮ್
ಮತ್ತು ಜೊತೆಗೆ ಬಹಳ ಪ್ರಮುಖವಾಗಿ ಇವತ್ತು ಈ ದಿನಗಳಲ್ಲಿ ಏನ್ ಚರ್ಚೆ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾಗಿತ್ತು, ಮಾಡುತ್ತೆ, ಏನೋ ಒಂದು ತೀರ್ಮಾನ ಮಾಡುತ್ತೆ ಅನ್ನೋ ವಿಚಾರ ಇತ್ತು. ಸದ್ಯಕ್ಕೆ ಚರ್ಚೆನೇ ಇಲ್ಲ ಅನ್ನೋದಾಯ್ತು. ಒಂದೇ ಜನವರಿ ನಂತರ ಅಂತ ನಿಮ್ಗೆ ಸಿಕ್ಕಿದಂತ ನಾಲ್ಕೈದು ಐದಾರು ದಿನಗಳಲ್ಲಿ ಅಥವಾ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಕೂಡ siddaramaiah ಇಡೀ ಪ್ರಕರಣವನ್ನ ಉಲ್ಟಾ ಮಾಡಿದ್ರು.
ಟ್ವಿಸ್ಟ್ ಮಾಡೋದು.
ಇನ್ನು ಒಂದು ಒಂದೂವರೆ ತಿಂಗಳು ಆ, ಇರುವಂತ ಮಾತುಕತೆಗೆ ಒಂದೂವರೆ ತಿಂಗಳಲ್ಲಿ ಏನ್ ಬೇಕಾದ್ರೂ ರಾಜಕಾರಣದ ಬದಲಾವಣೆ ಆಗ್ಬೋದು.
ಹೌದು.
ಸೊ ಇದು ಇರುವಂತ ಸದ್ಯದ ಇರುವಂತಹ ರಾಜಕೀಯ ಪರಿಸ್ಥಿತಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಖೇಶ್.
ಲಾಸ್ಟ್ ಕೊನೆಯದೇ ಒಂದು ಕೇಳಿದ್ರೆ, ಈ ಡಿ ಕೆ ಶಿವಕುಮಾರ್ ನಂಬ್ಕೊಂಡು ನೀನ್ ಹೇಳಿ ರೆಸಾರ್ಟ್, ಕಾಂಗ್ರೆಸ್ ನೊಳಗಿನ ರೆಸಾರ್ಟ್ ರಾಜಕಾರಣ ಆಗಿನ ಆಗಿದೆ. ಮೊದಲು ಆರಂಭದಲ್ಲಿ ನಮ್ಗೆ ಡಿ ಕೆ ಶಿವಕುಮಾರ್ ಇಷ್ಟು ಬೆಂಬಲ ಸಿಗುತ್ತೆ ಅಂದ್ರೆ ಒಂದಿಬ್ರು ಒಂಥರ ಒಂದು ಮಾತುಕತೆ ನಡೀತಿತ್ತು. ನಾವು ಸಾಮಾನ್ಯ ರಾಜಕೀಯ ಏನು ಕಾರಿಡಾರ್ ಕೆಲವು ಮಾತುಕತೆ ಆಗುವಾಗ ಯಾರು ಜಾಸ್ತಿ ಜನ ಬೆಂಬಲ ಇಲ್ಲ, ಶಾಸಕರ ಬೆಂಬಲ ಇಲ್ಲ, ಕೊನೆ ಕೊನೆಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯ್ತು. ಪಾಪ ಅವರೀಗ ಹೋಗಿದ್ದಾರೆ, ಇವರ ಏನೋ ಶಸ್ತ್ರತ್ಯಾಗ ಇದೆಯಲ್ಲ, ಅವ್ರಿಗೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು ಜನರಿಗೆ, ಏನಾದ್ರೂ ಅದನ್ನ ನಾವು ಬಡಿಸ್ಬೋದು.
ಖಂಡಿತವಾಗ್ಲು. ಯಾಕಂದ್ರೆ ಡಿ ಕೆ ನಾನು ಹೇಳಿದ್ರೆ ವಾರ್ ಒಂದ್ ಸೈಡ್ ಆಗೋದಿಲ್ಲ. ಡಿ ಕೆ ಶಿವಕುಮಾರ್ ಕೂಡ ಇದರಲ್ಲಿ ರಣಾಂಗಕ್ಕೆ ಧುಮುಕಿದ್ದಾರೆ, ಧುಮುಕುವ ಶಕ್ತಿ ಇದೆ, ಧುಮುಕಿ ಆ ಶಕ್ತಿ ತೋರ್ತಾ ಇದ್ದಾರೆ ಅನ್ನೋದಕ್ಕೆ ಬಹಳ ಪ್ರಮುಖ ಕಾರಣ ಡಿ ಕೆ ಶಿವಕುಮಾರ್ ಜೊತೆ ಒಂದು ಆರೇಳು ಜನ ಎಂಟು ಜನ ಎಂ ಎಲ್ ಎಗಳು ಇದ್ರು ಇದ್ದಾರೆ ಅನ್ನುವಂಥದ್ದಿತ್ತು.
ಹ್ಮ್ ಹ್ಮ್
ಯಾವಾಗ ಅಖಾಡಕ್ಕೆ ಡಿ ಕೆ ಶಿವಕುಮಾರ್ ಧುಮುಕಿದ್ರು ಆ ಪೂರ್ಣ ಪ್ರಮಾಣದಲ್ಲಿ ಆಗ ಒಂದು ಸುಮಾರು ನಲವತ್ ನಲವತ್ತೈದು ಜನ ಶಾಸಕರು ಇದ್ದಾರೆ ಅನ್ನುವಂತ ಚರ್ಚೆ ಶುರು.
ಪೂರ್ಣ ಪ್ರಮಾಣದಲ್ಲಿ ಇದರ
ಅದು ಅದು ಏನೋ ಒಂದ್ ಕಡೆ ಅದೇ ಸತ್ ಸಹಿ ಸಂಗ್ರಹ ಸತ್ಯಕ್ಕೆ ಹತ್ತಿರವಾದಂತ ರೀತಿಯಲ್ಲಿ.
ಸೈ ಸಹಿ ಸಂಗ್ರಹ
ಯಾಕಂದ್ರೆ ಆ ಅವ್ರ ಜೊತೆ ಬರ್ತದ ಶಾಸಕರು ಮತ್ತೆ ಒಕ್ಕಲಿಗ ಅಲ್ಲದಂತ ಶಾಸಕರು ಕೂಡ ಇವ್ರ ಜೊತೆ ಸೇರಿದ್ರು.
ಉತ್ತರ ಕರ್ನಾಟಕದ
ಸೊ ಉತ್ತರ ಕರ್ನಾಟಕದವರು ಮತ್ತೆ ಅದೇ ರೀತಿ ಮತ್ತೆ ಜೊತೆಗೆ ಆ siddaramaiah ಬಣದವ್ರು ಕೂಡ ಇಷ್ಟು ಜನ ಶಾಸಕರು ಇದ್ದಾರೆ ಅನ್ನುವಂತ, siddaramaiah ಜೊತೆ ನಲವತ್ ನಲವತ್ತೈದು ಜನ ಶಾಸಕರು ಇದ್ದಾರೆ ಅಂತ, siddaramaiah ಜೊತೆ ಸಾರಿ ಡಿ ಕೆ ಶಿವಕುಮಾರ್ ಜೊತೆ ಡಿ ಕೆ ಶಿವಕುಮಾರ್ ಜೊತೆ ನಲವತ್ ನಲವತ್ತೈದು ಜನ ಶಾಸಕರು ಇದ್ದಾರೆ ಅಂದ್ರೆ ಮತ್ತೆ ಹೈಕಮಾಂಡ್ ಮಟ್ಟದಲ್ಲಿ ಇರುವಂತ ಒಂದಷ್ಟು ಜನ ಶಾಸಕರು ಕೂಡ ಇರ್ತಾರೆ. ಶಾಸಕರ ಸಂಖ್ಯೆ ಜಾಸ್ತಿ ಆಗುತ್ತೆ ಡಿ ಕೆ ಶಿವಕುಮಾರ್ಗೆ ಅನ್ನುವಂತಹ ಒಂದು ಭಾವನೆ ಚರ್ಚೆ ಶುರುವಾಗಿತ್ತು.
ಚರ್ಚೆ ಚರ್ಚೆ ಶುರುವಾಗಿದೆ.
ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಹ್ಮ್
ಈಗ ಏಕಾಏಕಿ ಇವತ್ತು ಡಿ ಕೆ ಶಿವಕುಮಾರ್ siddaramaiah ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ಮತ್ತೊಂದು ರೀತಿಯಲ್ಲಿ ನಾವು ದೆಹಲಿಯಲ್ಲಿ ನಾಳೆ ನಡೆದು ಮಾತಾಡ್ತೀವಿ, ನಾವು siddaramaiah ರಾಹುಲ್ ಗಾಂಧಿ ಬಗೆಹರಿಸ್ತಾರೆ ಅಂತ ಹೇಳಿದ್ರೆ ಈ ಇನ್ನೂ ಕೂಡ ವಿಚಾರ ಇನ್ನೂ ಕೂಡ ಪೆಂಡಿಂಗ್ ಇರುವಂತದ್ದು.
ಹ್ಮ್
ಶಾಸಕರ ಅದೇ ಹುಮ್ಮಸ್ಸು ಉರುಪಿನಲ್ಲಿದ್ರು, ಉರುಪಿನಲ್ಲಿ ಇರುವಂತದ್ದು.
ಹ್ಮ್ ಅದೇ ಹ್ಮ್
ಆದ್ರೆ ಈಗ ಆ ಯಾವ್ದು ಚರ್ಚೆ ಆಗಿಲ್ಲ, ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ಅದು ಇನ್ನೂ ಕೂಡ ಮುಂದೆ ಚರ್ಚೆ ಆಗುತ್ತೆ, ತಕ್ಷಣಕ್ಕೆ ಯಾವ್ದು ಇಲ್ಲ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಈ ಒಂದ್ ಹೆಜ್ಜೆ ಇಟ್ಟಂತ ಶಾಸಕರು ಯೋಚನೆ ಮಾಡ್ತಾರೆ. ಮತ್ತು ಜೊತೆಗೆ ಮುಂದೆ ಇವ್ರ ಜೊತೆ ಹೆಜ್ಜೆ ಇಡ್ಬೇಕಾದಂತ ಶಾಸಕರು ಕೂಡ ಡಬಲ್ ಯೋಚನೆ ಮಾಡ್ತಾರೆ, ಡಬಲ್ ಸರಿ ಯೋಚನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಹೌದು
ಮತ್ತೆ ಈಗ ಹೋಗಿರುವಂತ ಶಾಸಕರು ನಾಳೆ ನಾಡಿದ್ದೇ ಒಂದು ತೀರ್ಮಾನ ಆಗುತ್ತೆ, ನಮ್ಗೆ ಒಂದು ಬಲ ಬರುತ್ತೆ ಅಂತ ನಂಬಿಕೆ ಅಂತ ಹೋಗಿದ್ರು.
ಹೌದು.
ಇದೇನಪ್ಪ ಇದು, ಮತ್ತೆ ಇದು ಉಲ್ಟಾ ಹೊಡಿತಲ್ವ, ಮತ್ತೆ siddaramaiah ನಮ್ಮ siddaramaiah ಕೆಂಗಣಿಗೆ ನಾವು ಗುರಿಯಾಗಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ವಾ ಅನ್ನುವಂತಹ ಮನಸ್ಥಿತಿ ಕೂಡ ಬಂದಿರುವುದು ಸಹಜ.
ಹ್ಮ್
ಮತ್ತೆ ಈ ಬೆಂಬಲಿಗರಾದಂತಹ ಕುಣಿಗಲ್ ರಂಗನಾಥ್, ಎಸ್ ಸಿ ಬಾಲಕೃಷ್ಣ ಈ ತರದ ಶಾಸಕರು ಇದ್ದಿದ್ರೆ ಅದಕ್ಕಿಲ್ಲ.
ಹೌದು
ಆದ್ರೆ ಅವರನ್ನು ಹೊರತುಪಡಿಸಿ siddaramaiah ಬಣದಲ್ಲಿ ಗುರುತಿಸಿಕೊಂಡು ಅಥವಾ ಒಂದು ನ್ಯೂಟ್ರಲ್ ಆಗಿದ್ದಂತ ಒಂದಷ್ಟು ಶಾಸಕರು ಆ ಡಿ ಕೆ ಶಿವಕುಮಾರ್ ಜೊತೆ ಹೋದ ಹಿನ್ನೆಲೆಯಲ್ಲಿ ಈಗಿನ ಪರಿಸ್ಥಿತಿ, ಈಗಿನ ಬೆಳವಣಿಗೆ ಒಂದಷ್ಟು ಆ, ಆ, ಗೊಂದಲಕ್ಕೆ ಉಂಟಾಗಿರುವಂತ ಶಾಸಕರು.
ಹೌದು.
ಜೊತೆಗೆ ಈಗ ಡಿ ಕೆ ಶಿವಕುಮಾರ್ ಕೂಡ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ. ಆ ಸೆಷನ್ ಮುಗಿದ ನಂತರ, ಅಧಿವೇಶನ ಮುಗಿದ ನಂತರ ಮತ್ತೆ ತಮ್ಮ ಒಂದು ಇದೇ ಬೇಡಿಕೆಯನ್ನ ಪಟ್ಟನ್ನು ಇಡ್ತಾರೆ. ಆ ಬೇಡಿಕೆ ಎಷ್ಟರ ಮಟ್ಟಿಗೆ ಫೋರ್ಸ್ ಆಗಿರುತ್ತೆ ಅನ್ನುವಂಥದ್ದು ಮತ್ತು ಆ ಸಮಯದಲ್ಲಿ ಇನ್ನು ಸಮಯಾವಕಾಶ ಸಿಕ್ಕ ಹಿನ್ನೆಲೆಯಲ್ಲಿ ಅದನ್ನ siddaramaiah ಅವರು ಎಷ್ಟರ ಮಟ್ಟಿಗೆ ರಾಜಕೀಯವಾಗಿ ತಮಗೆ ಬೇಕಾದಂತ ರೀತಿಯಲ್ಲಿ ಕೂಡ ಹಿಡಿತಕ್ಕೆ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಪ್ರಮುಖವಾದಂತ ಪ್ರಶ್ನೆ, ಕುತೂಹಲ ಇರುವಂತದ್ದು ಸುಖೇಶ್.
ಹಿಡಿತಕ್ಕೆ ಹೌದು. ಆ, ಪ್ರಿಯ ವೀಕ್ಷಕರೇ, ಇದೆ ನಮ್ಮ ಇವತ್ತಿನ ಲೈವ್ ಚರ್ಚೆ ರಾಜ್ಯ ಕರ್ನಾಟಕ ರಾಜಕೀಯದ ಬಗ್ಗೆ. ನಮ್ಮ ವಿಜಯ್ ಜೊನ್ನಹಳ್ಳಿ ಅವರು ಇವತ್ತಿನ ಏನು ಬ್ರೇಕ್ಫಾಸ್ಟ್ ಮೀಟಿಂಗ್ ಅದರ ನಂತರದ ಸಂಪೂರ್ಣ ಮೌನವನ್ನ ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. Thank you Vijay ಅವರೇ. ಆ, ಮತ್ತೊಂದು ಲೈವ್ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತೀವಿ ವೀಕ್ಷಕರೇ. ಧನ್ಯವಾದಗಳು.